ಪ್ರಿಯ ಸ್ನೇಹಿತರೆ, ನಮಸ್ಕಾರ. ವಿಘ್ನೇಶ್ವರನನ್ನು ನೆನೆಯದೆ ನಾವು ಯಾವುದೇ ಕಾರ್ಯಗಳನ್ನು ನಿರ್ವಿಘ್ನವಾಗಿ ಸಾಗಿಸಲು ಆಗುವುದಿಲ್ಲ. ನಾವು ಎಷ್ಟೇ ನೆನೆದರೂ ಸಹ ಏನಾದರೂ ಒಂದು ವಿಘ್ನಗಳು ನಮ್ಮ ಕಾರ್ಯಕ್ಕೆ ಎದುರಾಗುತ್ತಲೇ ಇರುತ್ತವೆ. ಸುಮಾರು ಮಂತ್ರಗಳು ವಿಘ್ನೇಶ್ವರನ ಕುರಿತಾಗಿ ನಮಗೆ ಗೊತ್ತಿದ್ದರೂ ಸಹ ಕೆಲವನ್ನು ನಾವು ವಿಧಿ ಇಲ್ಲದೆ ಮರೆಯುತ್ತಾ ಇರುತ್ತೇವೆ. ಈ ದಿನ ಗಣೇಶನ ಷೋಡಶ ನಾಮಗಳನ್ನು ತಿಳಿಸಲು ನಾವು ಬಂದಿದ್ದೇವೆ. ಈ ಮಂತ್ರವನ್ನು ಏಕೆ ಬಳಸಬೇಕು ಎಂದರೆ, ಇದು ನಿಮಗೆ ಎಷ್ಟು ಶ್ರೀರಕ್ಷೆಯನ್ನು ನೀಡುತ್ತದೋ ನಿಮ್ಮನ್ನು ನಂಬಿದವರಿಗೂ ಸಹ ಅಷ್ಟೇ ಶ್ರೀರಕ್ಷೆಯನ್ನು ನೀಡುತ್ತದೆ. ಹಾಗಾಗಿ ಪ್ರತಿದಿನ ನೀವು ಯಾವುದೇ ಕೆಲಸಕ್ಕೆ ಹೋಗುವಾಗ ಅಥವಾ ಪ್ರತಿ ಸಲ ನೀವು ಯಾವುದೇ ಕೆಲಸವನ್ನು ಕೈಗೆತ್ತಿಕೊಳ್ಳುವಾಗ ಈ ಮಂತ್ರವನ್ನು ಉಪಾಸನೆ ಮಾಡಿ ಆ ಕೆಲಸವನ್ನು ಕೈಗೆತ್ತಿಕೊಳ್ಳಿ. ಆ ಕೆಲಸ ಹೂವು ಎತ್ತಿದಷ್ಟು ಹಗುರವಾಗಿ ನಿಮ್ಮ ಕೈವಶವಾಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ಮಂತ್ರ ಯಾವುದು ಎಂದರೆ, ಸುಮುಖಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮ್ರಕೇತುಃ ಗಣಾಧ್ಯಕ್ಷೋ ಫಾಲಚಂದ್ರೋ ಗಜಾನನ ವಕ್ರತುಂಡ ಶೂರ್ಪಕರ್ಣೋ ಹೇರಂಬಃ ಸ್ಕಂದಪೂರ್ವಜಃ ಷೋಡಶೈತಾನಿ ನಾಮಾನಿ ಯಃ ಪಠೇತ್ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನಾಜಾಯತೆ. ಸುಮುಖಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮ್ರಕೇತುಃ ಗಣಾಧ್ಯಕ್ಷೋ ಫಾಲಚಂದ್ರೋ ಗಜಾನನ ವಕ್ರತುಂಡ ಶೂರ್ಪಕರ್ಣೋ ಹೇರಂಬಃ ಸ್ಕಂದಪೂರ್ವಜಃ ಷೋಡಶೈತಾನಿ ನಾಮಾನಿ ಯಃ ಪಠೇತ್ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನಾಜಾಯತೆ. ಸುಮುಖಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮ್ರಕೇತುಃ ಗಣಾಧ್ಯಕ್ಷೋ ಫಾಲಚಂದ್ರೋ ಗಜಾನನ ವಕ್ರತುಂಡ ಶೂರ್ಪಕರ್ಣೋ ಹೇರಂಬಃ ಸ್ಕಂದಪೂರ್ವಜಃ ಷೋಡಶೈತಾನಿ ನಾಮಾನಿ ಯಃ ಪಠೇತ್ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನಾಜಾಯತೆ. ಈ ಗಣೇಶನ ಹೆಸರುಗಳನ್ನು ಸ್ಮರಿಸುವಂತಹ ಈ ಸಣ್ಣ ಸ್ತೋತ್ರವನ್ನು ಹೇಳಿಕೊಂಡು ಪ್ರತಿದಿನ ನಿಮ್ಮ ಕಾರ್ಯ ಆರಂಭಿಸಿ. ಎಲ್ಲ ಕಾರ್ಯದಲ್ಲೂ ವಿಜಯಶಾಲಿಗಳಾಗಿ ಆ ಗಣೇಶನ ಕೃಪೆ ನಿಮ್ಮದಾಗಿರಲಿ ಮತ್ತು ನಿಮ್ಮನ್ನು ನಂಬಿದವರ ಮೇಲೆ ಇರಲಿ ಎಂದು ಸಹ ಹಾರೈಸುತ್ತೇವೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡುತ್ತಿದ್ದೀರಾ ಜ್ಯೋತಿಷ್ಯ ಟಿಪ್ಸ್ ಚಾನೆಲ್. ಧನ್ಯವಾದಗಳು.